ಕೈಯಾರೆ ಮಾಡುವ ಧರ್ಮಲೇಸು ಈ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆ ಮಾತು ಒಂದು ಆಳವಾದ ನೈತಿಕ ಮತ್ತು ಸಾಮಾಜಿಕ ಸಂದೇಶವನ್ನು ಒಳಗೊಂಡಿದೆ. ಇದರ ನೇರ ಅರ್ಥ ಕೈಯಾರೆ ಮಾಡುವ ಧರ್ಮಶ್ರೇಷ್ಠ ಅಥವಾ ಸ್ವತಃ ಮಾಡುವ ಒಳ್ಳೆಯ ಕೆಲಸ ಹೆಚ್ಚು ಉತ್ತಮ ಎಂದಾಗಿದೆ. ಇದರ ವಿಸ್ತೃತ ವಿವರಣೆ ಕೆಳಗಿದೆ. 1. ಪ್ರಾಯೋಗಿಕತೆ ಮತ್ತು ಬದ್ಧತೆ. ಕೈಯಾರೆ ಮಾಡುವ ಎಂದರೆ ಕೇವಲ ಮಾತಿನಲ್ಲಿ ಹೇಳುವುದಲ್ಲದೆ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ತೊಡಗಿಸಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡುವುದು. ಇಂತಹ ಕೆಲಸದಲ್ಲಿ ನಮ್ಮ ನಿಜವಾದ ಬದ್ಧತೆ ಮತ್ತು ಪ್ರಯತ್ನಗಳೂ ಇರುತ್ತವೆ. 2. ಸ್ವಾವಲಂಬನೆ ಮತ್ತು ಗೌರವ. ಬೇರೆಯವರನ್ನು ಅವಲಂಬಿಸದೆ ನಾವೇ ಸ್ವತಃ ಒಂದು ಧರ್ಮಕಾರ್ಯವನ್ನು ಮಾಡಿದಾಗ ಅದಕ್ಕೆ ಒಂದು ವಿಶೇಷ ಗೌರವ ಮತ್ತು ತೃಪ್ತಿ ಇರುತ್ತದೆ. ನಮ್ಮ ಶ್ರಮದಿಂದ ಪಡೆದ ಫಲಕ್ಕೆ ಹೆಚ್ಚು ಮೌಲ್ಯವಿದೆ. ಉದಾಹರಣೆಗೆ, ದೇಣಿಗೆ ನೀಡುವುದು ಒಂದು ಧರ್ಮವಾದರೆ ಸ್ವತಃ ಹೋಗಿ ಜನರಿಗೆ ಸಹಾಯ ಮಾಡುವುದು ಹೆಚ್ಚು ಧರ್ಮವೆಂದು ಪರಿಗಣಿಸಲಾಗುತ್ತದೆ. 3. ಅನುಭವ ಮತ್ತು ಕಲಿಕೆ. ಸ್ವತಃ ಕೆಲಸ ಮಾಡುವಾಗ ಅನೇಕ ಸವಾಲುಗಳು ಎದುರಾಗುತ್ತವೆ ಮತ್ತು ಅವುಗಳನ್ನು ಎದುರಿಸುವ ಮೂಲಕ ನಾವು ಹೊಸ ವಿಷಯಗಳನ್ನು ಕಲಿಯುತ್ತೇವೆ. ಇದು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ. ಕೇವಲ ಬೇರೆಯವರು ಹೇಳಿದಂತೆ ಕೇಳುವುದಕ್ಕಿಂತ ನಾವೇ ಅನುಭವಿಸಿ ಮಾಡುವ ಕೆಲಸದ ಮೌಲ್ಯ ಹೆಚ್ಚು. 4. ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ. ಕೈಯಾರೆ ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಹೆಚ್ಚಿರುತ್ತದೆ. ಮಧ್ಯವರ್ತಿಗಳ ಹಸ್ತಕ್ಷೇಪ ಇಲ್ಲದಿರುವುದರಿಂದ ನಾವು ಮಾಡುವ ಒಳ್ಳೆಯ ಕೆಲಸ ನೇರವಾಗಿ ಫಲಾನುಭವಿಗಳನ್ನು ತಲುಪುತ್ತದೆ. ಇದರಿಂದ ಅನ್ಯಾಯ ಅಥವಾ ದುರುಪಯೋಗದ ಸಾಧ್ಯತೆ ಕಡಿಮೆ. 5. ಆತ್ಮಸಂತೋಷ ಮತ್ತು ನೆಮ್ಮದಿ. ಇನ್ನೊಬ್ಬರ ಮೂಲಕ ಒಳ್ಳೆಯ ಕೆಲಸ ಮಾಡಿಸುವುದಕ್ಕಿಂತ ನಾವೇ ಸ್ವತಃ ಕೈಜೋಡಿಸಿ ಮಾಡಿದಾಗ ಸಿಗುವ ಆತ್ಮಸಂತೋಷ ಮತ್ತು ನೆಮ್ಮದಿ ಅಪಾರವಾಗಿರುತ್ತದೆ. ಇದು ಕೇವಲ ಬಾಹ್ಯ ಕಾರ್ಯವಲ್ಲದೆ ಆಂತರಿಕ ಶುದ್ಧೀಕರಣದ ಪ್ರಕ್ರಿಯೆಯೂ ಆಗಿದೆ. ಉದಾಹರಣೆಗಳು: ಕೇವಲ ದೇವಸ್ಥಾನಕ್ಕೆ ಹಣ ಕೊಡುವುದಕ್ಕಿಂತ ದೇವಸ್ಥಾನದ ಆವರಣವನ್ನು ಸ್ವಚ್ಛಗೊಳಿಸುವ ಕೆಲಸದಲ್ಲಿ ಭಾಗವಹಿಸುವುದು ಹೆಚ್ಚು ಧರ್ಮ. ಬಡವರಿಗೆ ಹಣ ಕೊಡುವುದಕ್ಕಿಂತ ಅವರಿಗಾಗಿ ಅಡುಗೆ ಮಾಡಿ ಬಡಿಸುವುದು ಅಥವಾ ಅವರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ತಲುಪಿಸುವುದು ಹೆಚ್ಚು ಧರ್ಮ. ಯಾರಿಗೋ ಒಂದು ಕೆಲಸ ಮಾಡಿಸುವುದಕ್ಕಿಂತ ನಾವೇ ಹೋಗಿ ಅಸಹಾಯಕರಿಗೆ ಸಹಾಯ ಮಾಡುವುದು ಹೆಚ್ಚು ಧರ್ಮ. ಒಟ್ಟಾರೆ ಈ ಗಾದೆ ಮಾತು ಕೇವಲ ಔಪಚಾರಿಕ ಧರ್ಮ ಆಚರಣೆಯ ಬದಲು ಕ್ರಿಯಾತ್ಮಕ ಮತ್ತು ವೈಯಕ್ತಿಕ ತೊಡಗಿಸಿಕೊಳ್ಳುವಿಕೆಯ ಮೂಲಕ ಮಾಡುವ ಸಮಾಜ ಸೇವೆ ಅಥವಾ ಒಳ್ಳೆಯ ಕಾರ್ಯಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತದೆ. ಇದು ನಮ್ಮನ್ನು ಹೆಚ್ಚು ಜವಾಬ್ದಾರಿಯುತ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ ಮತ್ತು ನೈಜ ತೃಪ್ತಿಯನ್ನು ನೀಡುತ್ತದೆ.